ಈ ಕಾಣುವಂತಹ ನೂತನ ನಮಸ್ಕಾರ ಮಂಟಪ ಪಟ್ಟಾಜೆ ಮನೆತನದವರು ತಮ್ಮ ಸೇವಾ ರೂಪದಲ್ಲಿ ಕ್ಷೇತ್ರಕ್ಕೆ ಸಮರ್ಪಿಸಿರುತ್ತಾರೆ.
ಇದೀಗ ನಾವು ನಿಂತಿರೋದು ದೇವಾಲಯದ ಮುಂಭಾಗದಲ್ಲಿರುವಂಥ ರಾಜಗೋಪುರ ಅಲ್ವಾ? ರಾಜಗೋಪುರದ ಒಂದು ನಿರ್ಮಾಣ ತೊಡಗಿದ್ದಷ್ಟೇ ಅದರ ಒಂದು ಕಾಣ್ತಾ ಇದೆ.
ಹೌದು,
ಇದರ ಬಗ್ಗೆ ಒಂದಷ್ಟು ಮಾಹಿತಿ ನೀಡಬಹುದು, ಹೇಗೆ ಇದು
ಇದು ನಾವೀಗ ದೇವ ದೇವಸ್ಥಾನದ ಮೂಡು ಭಾಗದಲ್ಲಿದ್ದೇವೆ.
ಮುಂಭಾಗದ
ಇದು ದೇ ಮೂಡು ಗೋಪುರ, ಒಟ್ಟಿಗೆ ರಾಜಗೋಪುರ ಕೂಡ.
ರಾಜಗೋಪುರ
ಈ ಅಂತರ ಭಾಗದಲ್ಲಿ ಬರುವಂತದ್ದು ರಾಜಗೋಪುರ ಆಗಿ ಕೆಂಪು ಕಲ್ಲಿನ ಕೆತ್ತನೆಯ ಕೆಲಸದಲ್ಲಿ ಇದನ್ನು ಮಾಡು ಮಾಡುವ ಉದ್ದೇಶ.
ಉದ್ದೇಶ.
ಈ ಗೋಡೆಯಲ್ಲಿ ಭಿತ್ತಿ ಚಿತ್ರಗಳು ಇದೆಲ್ಲ ಮಾಡಿಕೊಂಡು ಕೆಂಪು ಕಲ್ಲಿನ ಕೆತ್ತನೆ ಇದನ್ನು ಉದಯ ಅಂತ ಹೇಳುವವರಿಗೆ ಈಗಲೇ ವಹಿಸಿಕೊಟ್ಟಿದ್ದೇವೆ.
ಹಾಂ ಹಾಂ ವಹಿಸಿಕೊಡಲಾಗಿದೆ.
ಅದರ ಕೆಲಸ ಆರಂಭ ಮಾಡ್ತಾರೆ.
ಹಾಂ
ಮತ್ತೆ ಇಲ್ಲಿ ಸ್ವಲ್ಪ ನಮಗೆ ಇದು ಬರ್ಲಿಕ್ಕೆ ಸ್ವಲ್ಪ ಕೆಲಸಕ್ಕೆ ಹೊರಡುವಾಗ ಲೇಟ್ ಆದ್ದು ಅಂದ್ರೆ ಈ ಜಾಗ ನಮಗೆ ದೇವಸ್ಥಾನದ ಇಷ್ಟುವರೆಗೆ ಮಾತ್ರ ಸ್ಥಳ ದೇವಸ್ಥಾನದ ಹೆಸರಲ್ಲಿದ್ದದ್ದು.
ಹಾಂ ಇದ್ದದ್ದು
ಮೂಡು ಭಾಗದ ಈ ಜಾಗವನ್ನು ಹತ್ ಮುಂಭಾಗದ ಈ ಇಷ್ಟು ಜಾಗವನ್ನು ಹತ್ತಿರದ ಸುದರ್ಶನ ಭಟ್ ಅವರು ದಾನ ರೂಪದಲ್ಲಿ ಕೊಟ್ಟ ಕಾರಣ ಇದೀಗ ನಡೀತಾ ಉಂಟು.
ಮುಂಭಾಗ ಸುದರ್ಶನ ಭಟ್ ಅವರು ದಾನ ಕೊಟ್ಟಿದ್ದಾರೆ. ನಡೀತಾ ಇದೆ ನಡೀತಾ ಇದೆ.
ದೇವರ ಇಚ್ಛೆ ಪ್ರಕಾರ ಈ ಮೂಡು ಗೋಪುರ ಕೂಡ ಆಗ್ತದೆ.
ಈ ಎದುರಿರುವಂಥ ಅಡಿಕೆ ತೋಟ ಅದು ಸುದರ್ಶನ ಭಟ್ ಅವರು
ಬ್ರಹ್ಮ ಕಲಶಕ್ಕೆ ಅದೆಲ್ಲ ಸುದರ್ಶನ ಭಟ್ರ ತೋಟ. ಈ ಮೂಡು ಭಾಗ ಇವರು ದಾನ ರೂಪದಲ್ಲಿ ನೀಡಿದ್ರು. ಅದೇ ರೀತಿ ಪಡುಭಾಗ ಇವರ ಅಣ್ಣ ಈಗಿನ ಆಡಳಿತ ಮುಕ್ತೇಸರು ಸುಮಾರು ಹದಿಮೂರು ಸೆನ್ಸ್ ಸ್ಥಳವನ್ನು ದಾನ ರೂಪದಲ್ಲಿ ನೀಡಿರ್ತಾರೆ ನರಸಿಂಹ ಭಟ್.
ನೀಡಿದ್ದಾರೆ ನರಸಿಂಹ ಭಟ್ ಅಂತ.
ಅದೇ ರೀತಿ ಪಡು ತೆಂಕ ಭಾಗದಲ್ಲಿ ತೆಂಕ ಭಾಗ ನಾವು ಈಗ ಅಡುಗೆ ಶಾಲೆ ಇದೆಲ್ಲ ಕೆಲಸ ಆರಂಭಿಸಿದ್ದೇವೆ.
ಹಾಂ
ಅದು ಕೂಡ ಒಂದು ನಲವತ್ತೆಂಟು ಸೆನ್ಸ್ ಸ್ಥಳವನ್ನು ನಾವು ಖರೀದಿ ಮಾಡಬೇಕಾಗಿ ಬಂತು. ದೇವಸ್ಥಾನಕ್ಕೆ ಇಲ್ಲಿ ಇದ್ದದ್ದು ಈಗ ಇಪ್ಪತ್ತೆರಡು ಸೆನ್ಸ್ ಸ್ಥಳ ಮಾತ್ರ ಇದ್ದದ್ದು ಇದ್ದದ್ದು ಹೌದು.
ಮಾತ್ರ ಮೊದಲು ಈ ಹಿಂದೆ ಇದ್ದದ್ದು, ಇವಾಗ ಆಮೇಲೆ ನೀವು ಹೊರಗಿಂದ ಖರೀದಿಸಿದ್ದೀರಿ.
ಈಗ ಇದರಲ್ಲಿ ಈ ಎದುರಿನ ಭಾಗ ರಾಜಗೋಪುರ ಈ ರೀತಿಯಲ್ಲಿ ಅಂತರ ಮಾಡಿನಲ್ಲಿ ಆಗ್ತದೆ.
ಹಾಂ
ಅದರೊಟ್ಟಿಗೆ ಗೋಪುರದ ಕೆಲಸ ಕೂಡ ಆರಂಭಿಸ್ತೇವೆ ಆರಂಭಿಸಿದ್ದೇವೆ ಮೂಡ ಗೋಪುರದ್ದು.
ಮೂಡುಗೋಪುರ.
ಮತ್ತೆ ಆ ಭಾಗದಲ್ಲಿ ಕೆಳಗಿನಿಂದ ನಮಗೆ ಸ್ವಲ್ಪ ಕಾಸ್ಟ್ ಅಲ್ಲಿ ಬಂತು ಅಂದ್ರೆ ಆ ಅಲ್ಲಿ ಹತ್ತಿರದಲ್ಲಿ ಕೆರೆ ಇದ್ದ ಕಾರಣ ಅಡಿಯಿಂದಲೇ ನೆಗ್ಗಿಕೊಂಡು ಬರಬೇಕಾಗಿ ಬಂತು.
ಹಾಂ ಹೌದು
ಹಾಗಿರುವಾಗ ಅಲ್ಲಿ ಆ ಪಿಲ್ಲರ್ಗಳನ್ನು ಹಾಕಿ ಸ್ಲ್ಯಾಬ್ ಮಾಡುವ ಪ್ಲಾನು, ಕೆಳಗೆ ಒಂದು ರೂಮು ಕೂಡ ತೆಗೆದಿದ್ದೇವೆ.
ಹಾಂ ಸರಿ ಸರಿ.
ಒಟ್ಟಿಗೆ ಅಲ್ಲಿ ಮೇಲೆ ಕಾರ್ಯಾಲಯ ಬರ್ತದೆ, ಒಂದು ರೂಮಲ್ಲಿ ಮೇಲ್ಭಾಗದಲ್ಲಿ ಬರ್ತದೆ, ಎದುರಿನ ಗೋಪುರದಲ್ಲಿ ಕಾರ್ಯಾಲಯ ಆ ಭಾಗದಲ್ಲಿ ಬರ್ತದೆ.
ಹಾಂ ಹಾಂ ಕಾರ್ಯಾಲಯ ಆ ಭಾಗದಲ್ಲಿ ಬರುತ್ತೆ. ಇದರ ವೆಚ್ಚ ಎಷ್ಟಾಗ್ಬೋದು ಈ ಗೋಪುರ ಮೂಡು?
ನಮ್ಮ ಈ ಫ್ರಂಟಿನ
ಇದಂದರೆ ಹೊಸದಾಗಿ ನೀವು ಜಾಗ ಎಲ್ಲ ಖರೀದಿಸಿ ಇದನ್ನು ಮಾಡ್ತಾ ಇರುವಂಥದ್ದು.
ಹೌದು, ಈಗ ನಮ್ಮ ಈಗ ಮೂಡಗೋಪುರ, ಪಡುಗೋಪುರ, ಒಟ್ಟಿಗೆ ತೆಂಕ ಗೋಪುರ.
ಹಾಂ
ಬಡಗು ಭಾಗದಲ್ಲಿ ಮಾತ್ರ ನಮಗೆ ಸ್ಥಳ ಅವೈಲೇಬಿಲಿಟಿ ಇಲ್ಲದ ಕಾರಣ ಅದು ಆಗುದಿಲ್ಲ.
ಹಾಂ
ಈ ಮೂರು ಭಾಗದ ಗೋಪುರ ಸೇರಿ ನಮಗೆ ಸುಮಾರು ಇದಕ್ಕೆ ಒಂದೂವರೆ ಕೋಟಿ ರೂಪಾಯಿ ವೆಚ್ಚ ತಗಲ್ತದೆ.
ಒಂದೂವರೆ ಕೋಟಿ ಇದಕ್ಕೆ ಬೇಕಾಗುತ್ತೆ.
ಹೌದು, ಅಂದ್ರೆ ಹಂಚ ಹಾಕಿ ಮಾಡು, ಇದರಲ್ಲಿ ಕೆತ್ತನೆ ಕೆಲಸಗಳು ಬರ್ತದೆ, ಒಟ್ಟಿಗೆ ಅಂತರದ ಮಾಡು.
ಹಾಂ ಹಾಂ ಎರಡು ಅಂತರದ ಮಾಡು.
ಹೌದು, ಹಾಗೆ ಈ ಗೋಪುರದ ಕಾಸ್ಟೇ ನಮಗೆ ಒಂದೂವರೆ ಕೋಟಿ ರೂಪಾಯಿ ಇದೆ.
ಹಾಂ ಒಂದೂವರೆ ಕೋಟಿ ಬರುತ್ತೆ.
ಮಾಡುವಾಗ ಅಷ್ಟನ್ನೊಂದು ಫಿನಿಶ್ ಮಾಡಿಕೊಂಡು ಮಾಡಬೇಕಂತ ಹೇಳುವಂತಹ ಅಭಿಲಾಷೆ ಎಲ್ಲ ಸಮಿತಿಯವರದ್ದು.
ಬಹುಶಃ ಬ ಒಂದಷ್ಟು ಜನ ದಾನಿಗಳು ಕೂಡ ನಿಮ್ಮ ಜೊತೆ ಈ ಒಂದು ಗೋಪುರದ ನಿರ್ಮಾಣಕ್ಕೆ ಕೈ ಜೋಡಿಸಿದ್ದಾರೆ ಅಂತ.
ಆ ಪ್ರಮುಖವಾಗಿ ಅದು ನಾನಾಗ ಹೇಳಿದ ಒಟ್ಟಿಗೆ ಇದರ ಹಂಚಿನ
ಹಾಂ ಹತ್ತು ಹೊದಿಸಿ ಹಂಚೋದಿಸ್ಲಿಕ್ಕೆ ಹಾಂ
ಈ ಅದೇ ಹೊರಗೋಪುರದ ಕಂಪ್ಲೀಟ್ ಹಂಚೋದಿಸ್ಲಿಕ್ಕಿರುವಂಥ ವ್ಯವಸ್ಥೆ, ಹಂಚನ್ನು ಸ್ಪಾನ್ಸರ್ ರೂಪದಲ್ಲಿ ನಮ್ಮ ಗೌರವ ಸಲಹೆಗಾರರಾದ ವಸಂತ ಪೈಯವರು ನೀಡಲಿಕ್ಕೆ ಮುಂದೆ ಬಂದಿದ್ದಾರೆ, ಧಾರ್ಮಿಕ ಮುಂದಾಳು ವಸಂತ ಪೈಯವರು.
ಹಾಂ ಬದಿಯಡ್ಕ ಧಾರ್ಮಿಕ ಮುಂದಾಳು ವಸಂತ ಪೈಯವರು. ಹಾಂ ಹಾಂ
ಅದೇ ರೀತಿ ನಮಗೆ ಇದರ ಜೀರ್ಣೋದ್ಧಾರ ಸಮಿತಿ ರಚನೆ ದಿವಸವೇ ತುಂಬಾ ದಾನಿಗಳು ವಾಗ್ದಾನವನ್ನು ಮಾಡಿದ್ದಾರೆ.
ಮಾಡಿದೆ.
ಅದೇ ಅಲ್ಲಿ ಪ್ರಥಮ ದೇಣಿಗೆಯಾಗಿ ನಮ್ಮ ಕೋಡಿಂಗಾರು ಗುತ್ತು ಗೌರಿಶಂಕರಯ್ಯವರು, ನಮ್ಮ ಕುಕ್ಕಂಗೋಳು ದೇವಸ್ಥಾನದ ಅಧ್ಯಕ್ಷರು ಕೂಡ ಹೌದು, ಅವರು ಸುಮಾರು ಐದು ಲಕ್ಷ ರೂಪಾಯಿಯನ್ನು ಆ ದಿವಸವೇ ಸಮಿತಿಗೆ ಹಸ್ತಾಂತರಿಸಿದ್ದಾರೆ.
ಹಾಂ ಕೊಡಿ ದೇವಸ್ಥಾನದ ಅಧ್ಯಕ್ಷರು ಹಾಂ ಕೊಟ್ಟಿದ್ದಾರೆ, ಹಸ್ತಾಂತರಿಸಿದ್ದಾರೆ. ಅದಲ್ಲದೆ ಪ್ರಮುಖವಾಗಿ ಯಾರಾದರೂ ದಾನಿಗಳು ಅಥವಾ ಮಹಾನ್ ವ್ಯಕ್ತಿಗಳು ಏನಾದ್ರು ಕೊಟ್ಟರು ಅಥವಾ ವಾಗ್ದಾನ ಮಾಡಿದ್ದು ನೆನಪಿದೆ?
ಆ ಇಲ್ಲಿ ಹತ್ತಿರದ ಈಗಾಗಲೇ ಹತ್ ಇಲ್ಲಿ ಸೇರಿದಂಥ ಸಮಿತಿಯಲ್ಲಿರುವವರೆಲ್ಲ ಒಂದು ಮೊತ್ತವನ್ನು ವಾಗ್ದಾನ ಮಾಡಿಕೊಂಡು ಅವತ್ತೇ ಒಂದು ಹತ್ತೊಂಬತ್ತುವರೆ ಲಕ್ಷ ರೂಪಾಯಿ ನಮಗೆ ಅವತ್ತು ವಾಗ್ದಾನ ಆ ಸಮಿತಿ ರಚನೆಯ ದಿವಸವೇ ಆಗಿದೆ ಆಗಿದೆ
ಹಾಂ ಸಮಿತಿ ರಚನೆಯ ದಿವಸವೇ ಸಂಗ್ರಹ ಆಗಿದೆ. ಒಂದಷ್ಟು ಮಂದಿ ಇನ್ನೂ ದಾನಿಗಳು ಕೊಡುವಂಥ ಒಂದು ಭರವಸೆ ನೀಡಿದ್ದಾರೆ.
ಬರ್ತಾ ಇದ್ದಾರೆ. ಅಂದ್ರೆ ವಾಗ್ದಾನ ಮಾಡಿ ಘಟ್ಟ ಘಟ್ಟವಾಗಿ ಕೊಡ್ತಾ ಇದ್ದಾರೆ, ಹಂತ ಹಂತದಲ್ಲಿ ಕೊಡ್ತಾ ಫುಲ್ಫಿಲ್ ಮಾಡ್ತಾ ಇದ್ದಾರೆ.
ಭರವಸೆ ನೀಡಿ ಅದನ್ನೀಗ ಪೂರೈಸುವಂಥ ಹಂತದಲ್ಲಿದ್ದಾರೆ. ಇದೀಗ ದೇವಾಲಯದ ತೆಂಕು ಭಾಗ ಭಾಗದಲ್ಲಿದ್ದೇವೆ ನಾವು. ದೇವಾಲಯದ ತೆಂಕು ಭಾಗ, ಇಲ್ಲಿ ಹೊಸ ರಚನೆಗಳೆಲ್ಲ ಹೊಸದಾಗಿ ಈಗ ಆಗ್ತಾ ಇದೆ.
ಹೌದು, ತೆಂಕ
ಇದರ ಬಗ್ಗೆ ಒಂದಷ್ಟು ಮಾಹಿತಿ.
ಇದು ತೆಂಕ ಗೋಪುರ.
ಹ್ಮ್
ತೆಂಕ ಗೋಪುರದಲ್ಲಿ ಒಂದು ಮೂರು ರೂಮ್ಗಳು ಇಲ್ಲಿ ತೆಗೆದಿದ್ದೇವೆ. ಇದರಲ್ಲಿ ಒಂದು ತಂತ್ರಿಗಳ ರೆಸ್ಟ್ ರೂಮು ವಸತಿಗೆ, ಮತ್ತೊಂದು ಗೆಸ್ಟ್ ರೂಮ್, ಮತ್ತೊಂದು ಸ್ಟೋರ್ ರೂಮ್ ಅಂತ ಮೂರು ರೂಮ್ಗಳು.
ಹಾಂ ಹಾಂ ವಸತಿ. ಹ್ಞೂ ಎಷ್ಟು ರೂಮ್? ಮೂರು ರೂಮ್ಗಳು
ಅದರೊಟ್ಟಿಗೆ ಮತ್ತೆ ಬಾಕಿ ತೆಂಕ ಗೋಪುರವಾಗಿ ಮುಂದುವರಿಯುತ್ತದೆ.
ಮುಂದುವರಿತದೆ.
ಅಲ್ಲಿ ಆ ಭಾಗದಲ್ಲಿ ವನಶಾಸ್ತಾರ ಪ್ರಭಾಸತ್ಯಕ ಸಹಿತ ಶಾಸ್ತಾರನ ಗುಡಿ ಕೂಡ ಇದೆ.
ಹ್ಞೂ ಓ, ವನಶಾಸ್ತಾರ ಗುಡಿ.
ಆ ಹೌದು, ಅದು ಮೊನ್ನೆ ಜೂನ್ ಎಂಟಕ್ಕೆ ಶಾಸ್ತಾರ ವನಶಾಸ್ತಾರ ದೇವರ ಪ್ರತಿಷ್ಠೆಯು ಆಲ್ರೆಡಿ ಆಗಿದೆ.
ಹಾಂ ಹಾಂ ಓ, ಆಗಿದೆ. ಹಾಂ ಹಾಂ ಹಾಂ
ಅದು ಶಿಲಾಮಯ ಒಂದು ಗುಡಿಯಲ್ಲಿ ವನಶಾಸ್ತಾರ ದೇವರ ಪ್ರತಿಷ್ಠೆ ಆಗಿದೆ.
ಪ್ರತಿಷ್ಠೆ ಆಗಿದೆ. ಹಾಂ
ಮತ್ತೆ ಬಡಗು ಗೋಪುರ, ಬಡಗು ಗೋಪುರ ಉದ್ದ ಹಾಲ್ ಆಗಿ ಇದೆ.
ಹಾಂ ಅಂದರೆ ಭೋಜನ ಇಲ್ಲಿ ವ್ಯವಸ್ಥೆಗೆಲ್ಲ ಬಳಸುವಂಥ ಬಳಸುವಂಥ ಪಡುಗೋಪುರ.
ಭೋಜನ ವ್ಯವಸ್ಥೆಗೆ ರೀತಿಯಲ್ಲಿ ಅದೇ ಪಡು ಪಡು ಗೋಪುರ ಸಾರಿ.
ಹಾಂ ಅಲ್ಲ, ಹಾಂ
ಮತ್ತೆ ಅದರೊಟ್ಟಿಗೆ ಅಲ್ಲಿ ಪಾಕಶಾಲೆಯದ್ದು ಕೆಲಸ ಕೂಡ ಆಗ್ತಾ ಇದೆ,
ಪಾಕಶಾಲೆಯ ಕೆಲಸಗಳು ಬೇರೆ ಆಗ್ತಾ ಇದೆ.
ಬೇರೆ ಆಗ್ತಾ ಇದೆ.
ಹಾಂ
ಜೂನ್ ಎಂಟಕ್ಕೆ ಆಗಿದೆ. ನಮ್ಮ ಕ್ಷೇತ್ರ ತಂತ್ರಿವರ್ಯರಾದ ದೇಲಂಪಾಡಿ ಗಣೇಶ ತಂತ್ರಿಗಳವರ ನೇತೃತ್ವದಲ್ಲಿ ವನಶಾಸ್ತ್ರ ದೇವರ ಪ್ರತಿಷ್ಠೆ ಮೊನ್ನೆ ಈಗ ಆಲ್ರೆಡಿ ಆಗಿದೆ.
ಗಣೇಶ ತಂತ್ರಿಗಳ ನೇತೃತ್ವ ಆಗಿದೆ ಆಗಿದೆ.
ಮತ್ತೆ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕಾದಂತಹ ಮೂರು ಹೆಸರುಗಳು. ಒಂದು ನಮ್ಮ ಕ್ಷೇತ್ರದ ಗೌರವಾಧ್ಯಕ್ಷರಾದ ಆ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು, ಎಡನೀರು ಶ್ರೀಗಳು, ಮತ್ತೆ ನಮ್ಮ ಕ್ಷೇತ್ರದ ತಂತ್ರಿವರ್ಯರು, ಮತ್ತೆ ನಮ್ಮ ಈ ಕ್ಷೇತ್ರದ ವಾಸ್ತುಶಿಲ್ಪಿಗಳಾದ ಮುನಿಯಂಗಳ ಕೃಷ್ಣ ಪ್ರಸಾದ್ ಇವರು.
ಎಡನೀರು ಶ್ರೀಗಳು. ಹ್ಞೂ ಮುನಿಯಂಗಳ ಕೃಷ್ಣ ಪ್ರಸಾದ್.
ನಾವೆಲ್ಲರೂ ಈ ಕ್ಷೇತ್ರದಲ್ಲಿ ಹೊಸಬರು ಆಗಿರುವ ಸಂದರ್ಭದಲ್ಲಿ ಇವರು ನಮಗೆ ಬೇಕಾದಂತಹ ಎಲ್ಲ ಮಾರ್ಗದರ್ಶನಗಳನ್ನು ಹಾಗೂ ಅವರ ಸೂಕ್ತ ಸಲಹೆ ಸೂಚನೆಗಳನ್ನು ಸಮಯಕ್ಕೆ ಒದಗಿಸಿಕೊಂಡು ಬರ್ತಾ ಇರುವ ಕಾರಣ ನಮಗೆ ಈ ರೀತಿ ಇಲ್ಲಿವರೆಗೆ ದೇವರ ದಯದಿಂದ ಮುಟ್ಟಿಸಲಿಕ್ಕೆ ಸಾಧ್ಯ ಆಗಿದೆ.
ಹೌದು, ಒದಗಿಸುವುದು ಅನುಭವ ಒಂದಷ್ಟು ನಮಗೆ ಕಡಿಮೆ ಇದೆ, ಏನಿಲ್ಲ.
ಅನುಭವ ಏನೂ ಇಲ್ಲ, ಕಡಿಮೆ ಇಲ್ಲ, ಏನೂ ಇಲ್ಲ ಆ ಮಟ್ಟಿನ.
ಹಾಗಿರುವಾಗ ಆ ಒಂದು ನಿರ್ದೇಶನಗಳನ್ನು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ.
ಹೌದು, ಖಂಡಿತ ಕೊಡ್ತಾ ಇದ್ದಾರೆ.
ಎದುರಿನ ಸುತ್ತುಪೌಳಿಯ ಮಹಾದ್ವಾರ ಪೂರ್ತಿ ಶಿಲಾಮಯವಾಗಿ ಇವತ್ತಿಗೆ ಕೆಲಸ ಆಗ್ತಾ ಉಂಟು ನೋಡಿ. ಅದು ಮೊದಲು ಇದ್ದದಕ್ಕಿಂತ ಈ ಸುತ್ತು ಮೂರು ದ್ವಾರಗಳು ಕೂಡ ಶಿಲಾಮಯವಾಗಿ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಇಲ್ಲಿಯ ಮಹಾಬಲಿ ಪೀಠ, ಮಹಾಬಲಿ ಕಲ್ಲು, ಇದು ಕೂಡ ಹೊಸತಾಗಿ ಇನ್ನು ಶಿಲಾಮಯವಾಗಿ ಬರ್ತಾ ಇದೆ.
ಮಹಾಬಲ ಕಲ್ಲು,
ಇದರ ಕೆಲಸ ಆಗ್ತಾ ಉಂಟು ಶಿಲಾಮಯವಾಗಿ.
ಶಿಲಾಮಯ ಸಂಪೂರ್ಣ.
ಅದರೊಟ್ಟಿಗೆ ಮೊದಲು ವಸಂತ ಕಟ್ಟೆ ಇತ್ತು, ಕೆಂಪು ಕಲ್ಲಿನಲ್ಲಿ ಮಾಡಿದಂತ ವಸಂತ ಕಟ್ಟೆ ಇತ್ತು.
ಹ್ಮ್ ವಸಂತ ಕಲ್ಲು.
ಅದನ್ನು ಕೂಡ ಪಟ್ಟಾಜೆ ಗೋಪಾಲ ಭಟ್ ಪಿ ಎಸ್ ಇವರ ಆ ಪ್ರಾಯೋಜಕತ್ವದಲ್ಲಿ ಅವರದನ್ನು ವಹಿಸಿಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಅದು ವಸಂತ ಮಂಟಪವಾಗಿ ಮಾಡ್ತಾ ಇದ್ದಾರೆ.
ವಸಂತ ಮಂಟಪ
ಹಂಚಾಕಿದ ಮಾಡು ಸಮೇತ ವಸಂತ ಮಂಟಪವಾಗಿ ಇಲ್ಲಿ ಬರ್ತಾ ಇದೆ.
ಮಂಟಪ ಬರ್ತಾ ಇದೆ.
ಒಟ್ಟಿಗೆ ಕ್ಷೇತ್ರಪಾಲನ ಕಲ್ಲು ಇದೆಲ್ಲ ಹೊರಗೆ ಹೊಸತಾಗಿ ಆಗ್ಲಿಕ್ಕಿದೆ.
ಹ್ಮ್ ಹ್ಮ್ ಪರಿವಾರ ದೇ ಪರಿವಾರ ದೇವರ ಕಲ್ಲುಗಳು, ದೇವ ಕ್ಷೇತ್ರ ಕ್ಷೇತ್ರಪಾಲ.
ಒಳಗಿನ ಮಾತ್ರ ಬಲಿಕಲ್ಲು. ಆ ಪರಿವಾರ ದೈವಗಳು, ಪರಿವಾರ ದೇವರು ಅಂತಲ್ಲ, ಕ್ಷೇತ್ರಪಾಲ.
ಸರಿ ಸರಿ.
ಅದರೊಟ್ಟಿಗೆ ಇಲ್ಲಿ ಪರಿವಾರ ದೈವ ಅಂತ ಇಲ್ಲ, ಆ ಪರಿವಾರ ದೇವರು ಅಂತ ವನಶಾಸ್ತ್ರ, ಪ್ರಭಾಸತ್ಯಕ್ಕೆ ಸಹಿತ ವನಶಾಸ್ತ್ರ ಅದು ಆ ಭಾಗದಲ್ಲಿ ಆಲ್ರೆಡಿ ಪ್ರತಿಷ್ಠೆ ಆಗಿದೆ.
ಹಾಂ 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 ಆವಾಗ ನೋಡಿ, ಹೌದು ಹೌದು.
ಮತ್ತೆ ಬರುವಂತದ್ದು ಮೂರು ದೈವಗಳ ಕಟ್ಟೆ, ವಿಷ್ಣುಮೂರ್ತಿ, ರಕ್ತೇಶ್ವರಿ, ಧೂಮಾವತಿ.
ಹ್ಞೂ ಹ್ಞೂ ಧೂಮಾವತಿ.
ಇದು ಮೂರು ಆ ದೈವಗಳ ಕಟ್ಟೆ ನಮ್ಮ ರಾಜಾಂಗಣದ ಭಾಗದಲ್ಲೇ ಬರ್ತಾ ಇದೆ, ಈಶಾನ್ಯ ಭಾಗದಲ್ಲಿ, ರಾಜಾಂಗಣದ ಒಳಗೆ ಒಳಗೆ ಬರ್ತಾ ಇದೆ.
ನೀರು ರಾಜಾಂಗಣದಲ್ಲಿ ಬರ್ತದೆ. ಹೌದು, ಒಳಗೆ ಬರ್ತಾ ಇದೆ. ಬಹುಶಃ ಅದು ಅದೆಲ್ಲೂ ಇಲ್ಲ ಅಂತ ಅನಿಸ್ತದೆ, ವಿರಳ, ಬಹಳಷ್ಟು ವಿರಳ.
ಅದು ವಿರಳ ಕಾಣ್ಲಿಕ್ಕೆ ನಮಗೆ. ಅದು ಪ್ರಶ್ನೆ ಚಿಂತನೆಯಲ್ಲಿ ಹೇಗೆ ನೋಡಿದ್ರು ಕಂಡದ ಅಲ್ಲೇ ಆಗ್ಬೇಕು ಅಂತ.
ಅಲ್ಲೇ ಆಗ್ಬೇಕು, ಅಲ್ಲೇ ಆಗ್ಬೇಕು.
ಅದರೊಟ್ಟಿಗೆ ಬ್ರಹ್ಮ ಬ್ರಹ್ಮರಕ್ಷಸಿನ ಗುಡಿ, ಅದು ಇಲ್ಲಿಯ ಪ್ರಧಾನವಾಗಿ ಒಂದು ಬರುವಂತ ಇದು.
ಹ್ಮ್. ಗುಡಿ ಹಾಂ
ಅದು ಕೂಡ ಹಾಗೆ ಬ್ರಹ್ಮರಕ್ಷಸಿನ ಗುಡಿಯು ಈಶಾನ್ಯ ಭಾಗದಲ್ಲಿ ಬರ್ತಾ ಇದೆ, ರಾಜಾಂಗಣದ ಒಳಗೆ ದೇವರಿಗೆ ಅಭಿಮುಖವಾಗಿ.
ಬರ್ತಾ ಇದೆ ಒಳಗಡೆ ಅಭಿಮುಖವಾಗಿ. ಹೌದು ಸರಿ,
ಅಂದ್ರೆ ಇಲ್ಲಿಗೂ ಕೂಡ ತುಂಬಾ ಸೇವೆಗಳು ಕೂಡ ಬರ್ತಾ ಇದೆ ಬ್ರಹ್ಮರಕ್ಷಸ, ಹಾಲು ಪಾಯಸ ಬ್ರಹ್ಮರಕ್ಷಸಿಗೆ.
ಬರ್ತಾ ಇದೆ. ಹ್ಞೂ ಬ್ರಹ್ಮರಾಕ್ಷಸ
ಮತ್ತೆ ಕ್ಷೇತ್ರದಲ್ಲಿ ಹಾಗೆ ಮಹಾವಿಷ್ಣುವಿಗೆ ಹಾಲು ಪಾಯಸ, ಕಾರ್ತಿಕ ಪೂಜೆ, ಒಟ್ಟಿಗೆ ಅಲಂಕಾರ ಪೂಜೆ ವಿಶೇಷ ಇಲ್ಲಿ ಅದು.
ಕಾರ್ತಿಕ್ ಅಲಂಕಾರ ವಿಶೇಷ. ಇದೀಗ ನಾವು ನಿಂತಿರೋದು ಕ್ಷೇತ್ರದ ಹೊರಾವರಣದಗಿಂತಲೂ ಹೊರಗೆ ಒಂದು ವಿಶೇಷವಾದ ರೀತಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ಒಂದು ಭೋಜನ ಶಾಲೆ ಮತ್ತು ಎಲ್ಲ ಎಲ್ಲ ವ್ಯವಸ್ಥೆಗಳು, ಭೋಜನ ತಯಾರಿ ಮಾಡುವಂಥ ಸ್ಥಳ ಏನು ಮತ್ತು ಅದರ ಅದಕ್ಕೆ ಸಂವಾದಿಯಾಗಿ ಇತರ ಕೆಲವು ವಿಚಾರಗಳೆಲ್ಲ ಇದೆ.
ಅಡಿಗೆ
ಇದರಲ್ಲಿ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಅಂದ್ರೆ ಕ್ಷೇತ್ರದ ಒಂದು ಬರುವ ಭಕ್ತಾದಿಗಳ ಭೋಜನ ವ್ಯವಸ್ಥೆಗೋಸ್ಕರ ಮಾಡುವಂತಹ ಪಾಕಶಾಲೆ ಪಾಕಶಾಲೆ ಮೊನ್ನೆ ಅಕ್ಟೋಬರ್ ಐದು, ಅಕ್ಟೋಬರ್ ಆರಕ್ಕೆ ನಮ್ಮ ಆ ಬ್ರಹ್ಮಕಲಶ ಸಮಿತಿ ರೂಪೀಕರಣ ಅವತ್ತು ಆರಂಭ ಮಾಡಿದಂತ ಕೆಲಸ.
ಭೋಜನ ಪಾಕಶಾಲೆ. ಹೌದು ಹೌದು ಕೆಲಸ
ಅಕ್ಟೋಬರ್ ಆರಕ್ಕೆ ಶ್ರೀಗಳವರ ಮಂತ್ರಾಕ್ಷತೆಯಲ್ಲಿ ನಾವು ಆರಂಭಿಸಿದ್ದೇವೆ ಈ ಕೆಲಸ.
ಹ್ಞೂ
ಕೇವಲ ಮೂವತ್ತು ದಿವಸಗಳಲ್ಲಿ ಇವತ್ತಿಗೆ ಮಾಡಿನ ಕೆಲಸಕ್ಕೆ ನಾವು ಮುಟ್ಟಿದ್ದೇವೆ.
ಇವತ್ತು ಇಷ್ಟು ಕೆಲಸ ಆಗ್ತಾ ಇದೆ. ಹಾಂ ಹೌದು.
ಎಲ್ಲ ದೇವರ ಅನುಗ್ರಹ ಅಂತಲೇ ಹೇಳಬೇಕು. ಅಂದ್ರೆ
ಇಲ್ಲಿ ಪಾಕಶಾಲೆ ಅದ್ರ ಜೊತೆಗೆ
ಜೊತೆಗೆ ಇದರಲ್ಲಿ ಈಗ ನಾವು ತೆಗೆಯುವಂಥದ್ದು ಪಾಕಶಾಲೆ ಒಟ್ಟಿಗೆ ಇದರಲ್ಲಿ ಒಳಗೆ ಒಂದು ಸ್ಟೋರ್ ರೂಮ್ ಮತ್ತು ಇನ್ನೊಂದು ಎಕ್ಸ್ಟ್ರಾ ರೂಮ್ ಅಂತ ಅದಕ್ಕೆ ಸ್ಲ್ಯಾಬ್ ಮಾಡಿದ್ದೇವೆ ಸ್ಟೋರ್ ರೂಮ್ ಮತ್ತು ಈ ರೂಮಿಗೆ.
ಹ್ಞೂ ಹ್ಞೂ ಎಷ್ಟಾಗುತ್ತೆ
ಅದರ ಒಟ್ಟಿಗೆ ಮೇಲೆ ಮಾಡು ಹಂಚು ಹಾಕಿ ಹಂಚು ಒದಿಸಿದಂತ ಮಾಡಿದ್ದೇವೆ.
ಹಂಚ ಇದು ಈ ಈ ಸ್ಥಳವನ್ನು ನೀವು ಖರೀದಿಸಿರ್ಬೇಕು.
ನಾವು ಸ್ವಲ್ಪ ಹೈಟ್ ಅಲ್ಲೇ ಮಾಡಿದ್ದೇವೆ. ಇದು ಖರೀದಿಸಿದಂತ ಸ್ಥಳ, ಸುಮಾರು ನಲವತ್ತೆಂಟು ಸೆನ್ಸ್ ಖರೀದಿಸಿದಂತ ಸ್ಥಳ.
ಹ್ಞೂ ಹ್ಞೂ
ಒಂದು ಸಾಧಾರಣ ಒಂದು ಎರಡು ಸಾವಿರ ಜನರ ಅಡಿಗೆ ವ್ಯವಸ್ಥೆಗೆ ಧಾರಾಳ ವ್ಯವಸ್ಥೆ ಇರುವಂತ ರೀತಿಯಲ್ಲಿ ಮಾಡಿದ್ದೇವೆ.
ತಯಾರಿಗೆ ವ್ಯವಸ್ಥೆ. ಬಹುಶಃ ಈ ಪ್ರದೇಶದಲ್ಲಿ ಎಲ್ಲಿ ಇಷ್ಟು ದೊಡ್ಡ ಒಂದು ವ್ಯವಸ್ಥೆ ಆಗಿ
ಅಂದ್ರೆ ನಮ್ಮ ಕಲ್ಪನೆ ಅಂದ್ರೆ ಕ್ಷೇತ್ರ ಬ್ರಹ್ಮಕಲಶ ಆದ ನಂತರ ಕೂಡ ಈಗ ಒಳಾಂಗಣ ಹೊರ ಹೊರಗೋಪುರ ಇದೆಲ್ಲ ವ್ಯವಸ್ಥೆ ಆದಾಗ ಅದಕ್ಕೆ ಶಾಶ್ವತ ಚಪ್ಪರೆಲ್ಲ ಬಂದ ನಂತರ ಸಾಧಾರಣ ನಮಗೆ ಒಂದು ಒಂದೂವರೆ ಸಾವಿರ ಜನರ ವ್ಯವಸ್ಥೆ ಎಲ್ಲ ಆರಾಮ್ಸೆ ಮಾಡಬಹುದು.
ಹಾಂ ಮಾಡುವಂತ
ಮದುವೆ ಇತ್ಯಾದಿ ಶುಭ ಕಾರ್ಯಗಳಿಗೆ ಕೂಡ ನೀಡುವಂತ ರೀತಿಯಲ್ಲಿ ವ್ಯವಸ್ಥೆ.
ಈ ಒಂದು ಯೋಚನೆ.
ಅಡಿಗೆ ಶಾಲೆ ಆಗ ಪ್ರಾಮುಖ್ಯತೆ, ಅದಕ್ಕೋಸ್ಕರ ನಾವು ಈ ಪಾಕಶಾಲೆ.
ಇದರ ಖರ್ಚು, ಇದರ ವೆಚ್ಚ ಎಷ್ಟು ಸಾಧಾರಣ ಒಂದು ಎಷ್ಟು ಬರ್ಬೋದು ಅಂತ?
ಇದರದ್ದು ನಮ್ಮ ಬಜೆಟ್ ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷ
ಇದರಲ್ಲಿ ಇದನ್ನು ಫುಲ್ ಪ್ಲಾಸ್ಟಿಂಗ್ ಆಗ್ಬೇಕಿದೆ, ಇನ್ನು ಫ್ಲೋರಿಂಗಿನ ಕೆಲಸ ಆಗ್ಬೇಕಿದೆ.
ಆಗ್ಬೇಕು.
ಒಂದು ಸುಸ ಸುಸಜ್ಜಿತ ರೀತಿಯಲ್ಲಿ ಭೋಜನ ತಯಾರಿಯ ವ್ಯವಸ್ಥೆ, ಕ್ಲೀನಿಂಗಿನ ವ್ಯವಸ್ಥೆ, ಇದೆಲ್ಲವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ವ್ಯವಸ್ಥೆ.
ಹ್ಮ್ ವ್ಯವಸ್ಥೆ ಬಹುಶಃ ಮಾಡುವ, ಬಹುಶಃ ದಾನಿಗಳಿದ್ರೆ ಬಾಯ್ಲರ್, ಆಧುನಿಕ ಸೋಲಾರ್ ರೀತಿಯಲ್ಲಿರುವಂಥ ಬಾಯ್ಲರ್ ಅನ್ನು ಕೂಡ ಇಲ್ಲಿ ನಾವು ನಿರೀಕ್ಷಿಸಬಹುದು. ಅಷ್ಟೊಂದು ವ್ಯವಸ್ಥೆ ಇಲ್ಲಿ ಇದೆ.
ಅಲ್ಲ, ಈಗಿನ ಕಾಲದಲ್ಲಿ ಇದೆಲ್ಲ ಬೇಕಾದ ವ್ಯವಸ್ಥೆಗಳು.
ಬೇಕಾದ ವ್ಯವಸ್ಥೆಗಳು.
ಅಂದ್ರೆ ಸಣ್ಣ ರೀತಿ ಈಗ ಯಾವುದೇ ಇದ್ರು ಶುಚಿತ್ವಕ್ಕೆ ಪ್ರಾಧಾನ್ಯ ಕೊಡ್ತಾರೆ ಯಾವ ಊರಲ್ಲಿ ಹೋದ್ರು ಕೂಡ.
ಹೌದು, ಪ್ರಾಧಾನ್ಯ. ಹೌದು,
ಹಾಗಿರುವಾಗ ಅದೆಲ್ಲವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಇಷ್ಟ ಆಗಿರುವ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ದೇವರ ಅನುಗ್ರಹದಲ್ಲಿ ಎಲ್ಲ ಸರಿಯಾದೀತು ಅಂತ ಕಾಣ್ತದೆ.
ಖಂಡಿತವಾಗಿ ಇದರಲ್ಲಿ ಯಾವ ಸಂಶಯ ಇಲ್ಲ, ನಡಿಬೋದು ದೇವರ ಅನುಗ್ರಹ. ಈ ಕ್ಷೇತ್ರದ ಪ್ರಧಾನ ಶಿಲ್ಪಿಗಳಾದಂಥ ಉಪ್ಪಿನಂಗಡಿಯ ವಿಜಯ್ ಅವರು ನಮ್ಮ ಜೊತೆ ಇದ್ದಾರೆ.
ವಿಜಯ್.
ವಿಜಯ್ ಅವರು, ಎಷ್ಟು ವರ್ಷದಿಂದ ನೀವು ಈ ಕ್ಷೇತ್ರ ಇದರ ಬಗ್ಗೆ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ, ಶಿಲ್ಪ ಇದರ?
ನಾನು ಎರಡು ಸಾವಿರ ನಾಲ್ಕರಲ್ಲಿ ಈ ಕೆಲಸಕ್ಕೆ ಹೋಗಿದ್ದೇನೆ.
ಹಾಂ
ನಾನು ಸ್ವಂತ ಶುರು ಮಾಡಲಿಕ್ಕೆ ಹೋಗಿ ಎರಡು ಸಾವಿರದ ಹದಿಮೂರರಲ್ಲಿ ಶುರು ಮಾಡಿದ್ದೇನೆ.
ಹಾಂ ನಿಮ್ಮ ಒಂಬತ್ತರಲ್ಲಿ ನಿಮ್ಮ ಪರಂಪರೆಯಾಗಿ ಬಂದದ ಅಥವಾ ನೀವೇ ಕಲ್ತು?
ಅಲ್ಲಿ ಎರಡು ಸಾವಿರದ ಹದಿಮೂರಲ್ಲ, ಎರಡು ಸಾವಿರದ ಒಂಬತ್ತರಲ್ಲಿ ಶುರು ಮಾಡಿದ್ದೇನೆ ಶುರು ಮಾಡಿದ್ದೇನೆ. ಇಲ್ಲ ಇಲ್ಲ, ಪರಂಪರೆ ಅಂತಿಲ್ಲ, ನಾವು ಈ ಥರ ಒಂದು ಕೆಲಸ ಆಗ್ಬೇಕಲ್ಲ, ಅದಕ್ಕಾಗಿ ಈ ಕೆಲಸಕ್ಕೆ ಬಂದದ್ದು.
ನೀವು
ಒಂದು ಬೇರೆ ನಮ್ಮ ಪ್ರಧಾನ ಅಂದ್ರೆ ನಮ್ಮ ಉಪ್- ಉಪ್ಪಿನಂಗಡಿಯಲ್ಲಿ ಒಂದು ಪಾದಾಳ ಸುಬ್ರಹ್ಮಣ್ಯ ದೇವಸ್ಥಾನದ ಆ ಥರ ಕೆಲಸ ಆಗ್ತಿತ್ತು.
ಪ್ರಧಾನವಾಗಿ ಹಾಂ
ಆಗ ಅವರೊಟ್ಟಿಗೆ ನಾವು ಬರ್ಬೇಕಂತ ಕೇಳಿಕೊಂಡು ಹಾಗೆ ಅವರ ಹೆಲ್ಪರ್ ಕೆಲಸಕ್ಕೆ ಹೋಗಿ ಮತ್ತೆ ನಾವು ಕಲ್ತದ್ದು ಕೆಲಸ.
ಹಾಂ ಹಾಗೆ ಕಲ್ತಿರುವಂಥದ್ದು.
ಹೌದು.
ಈಗ ಯಾವ ಕ್ಷೇತ್ರಗಳನ್ನೆಲ್ಲ ಪ್ರಧಾನವಾಗಿ ಮಾಡಿದ್ದೀರಿ?
ನಾವು ಒಂದು ಸಾಧಾರಣ ಒಂದು ಹತ್ತೊಂಬತ್ತು ಜಾಸ್ತಿ ಮಾ- ಜಾಸ್ತಿ ಮಾಡಿದ್ದೇವೆ.
ಹತ್ತೊಂಬತ್ತು.
ಮತ್ತೆ ಭೂತಸ್ಥಾನ ಲೆಕ್ಕ ಇಲ್ಲ ಕರ್ನಾಟಕದಲ್ಲಿ.
ಕ ಕರ್ನಾಟಕದಲ್ಲ, ದಕ್ಷಿಣ ಕನ್ನಡ. ಹಾಂ, ಯಾವುದೆಲ್ಲ ಪ್ರಧಾನವಾಗಿ ಯಾವುದೊಂದು ಎರಡು ಹೇಳ್ಬೋದು?
ಹಾಗೆ ಪ್ರಧಾನ ಅಂದ್ರೆ ಆ, ಈಗ ಕೆಮ್ಮಾಯಿ ವಿಷ್ಣುಮೂರ್ತಿ, ಮತ್ತೆ ಇಲ್ಲಿ ಸಾಲತ್ತೂರಲ್ಲಿ ಸದಾಶಿವ ದೇವಸ್ಥಾನ, ಆ, ಮತ್ತೆ ಅಲ್ಲಿ ಮಂಚಿ ಗೋಪಾಲಕೃಷ್ಣ ದೇವಸ್ಥಾನ, ಆ, ಮತ್ತೆ ಇಲ್ಲಿ ನಮ್ಮ ಕೊಕ್ಕಡದಲ್ಲಿ ಆ, ಕಾವು ದುರ್ಗಾ ಪರಮೇಶ್ವರಿ, ಆ, ಆ, ತುಂಬಾ ಮಾಡಿದ್ದೇವೆ.
ಹಾಂ ಹಾಂ, ಸಾಲೇಪುರ, ಹಂಚಿಗೋಪ ದೇವಸ್ಥಾನ, ಇದೆಲ್ಲ ಮಾಡಿದ್ದೀರಿ. ಈಗ ಇವಾಗ ಈ ಕಾರ್ಮಾರು ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದೀರಿ. ಇದರ ಜೊತೆಗೆ ಇನ್ನು ಬೇರೆ ಯಾವುದಾದ್ರೂ ಇವಾಗ ನಡೀತಾ ಇದೆಯಾ ನಿಮ್ಮ ಮೇನ್ ಕೆಲಸ?
ಈಗಂದ್ರೆ ಅಡೂರು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ.
ಅದು ನೀವೇ ಮಾಡ್ತಿರುವಂಥದ್ದು ಅಡೂರು ಕ್ಷೇತ್ರ.
ಹೌದೌದು. ಹೌದು.
ಹಾಂ, ನಿಮ್ಮ ಜೊತೆ ಎಷ್ಟು ಕೆಲಸಗಾರರು ಸಾಧಾರಣ?
ನಮಗೆ ಒಟ್ಟಿಗೆ ಒಟ್ಟಿಗೆ ಐದು ಜನ. ಈಗ ಮೊದಲೆಲ್ಲ ತುಂಬಾ ಜನ ಇದ್ರು, ಈಗ ದಿನ ಹೋದಾಗೆ ಜನನು ಕಡಿಮೆ, ಆ, ಯಾರಿಗೆ ಇಂಟ್ರೆಸ್ಟ್ ಯಾರಿಗಿಲ್ಲ.
ಹಾಂ, ಮತ್ತೆ ಹೇಗೆ ಸಮಯಕ್ಕೆ ಸರಿಯಾಗಿ ನೀವು ಇದನ್ನೆಲ್ಲ ನಿರ್
ಅದು ಎಂತ ಮಾಡುದು, ನಾವು ರಾತ್ರಿ ಆಗಲು ದುಡಿಯುದು.
ರಾತ್ರಿ ಹಗಲು ದುಡಿದು ಒಂದು ಪ್ರದೇಶಕ್ಕೆ ಹೋದರೆ ಒಂದಷ್ಟು ವರ್ಷ ಸಮಯ ಅಲ್ಲೇ, ಒಂದೆರಡು ತಿಂಗಳು ಅಲ್ಲೇ ವಸತಿ ಮಾಡಬೇಕಾಗ್ತದೆ.
ಹ್ಮ್. ಅಲ್ಲೇ ಹೌದು ಹೌದು ಹೌದು, ವಸತಿ ಮಾಡ್ಬೇಕು. ಅಂದ್ರೆ ಫಿಟ್ಟಿಂಗ್ ಮಾಡುವ ಸಮಯದಲ್ಲಿ ಮಾತ್ರ, ಮತ್ತೆಲ್ಲ ನಾವು ವರ್ಕ್ಶಾಪ್ ಅಲ್ಲಿ ಈಗ ಮಾಡುದು ಅದು ಉಪ್ಪಿನ ಅಂಗಡಿಯಲ್ಲಿ.
ನಿಮ್ಮ ಮನೆ ಎಲ್ಲಿ ಅದು? ನಿಮ್ಮ ಅಲ್ಲಿ ಮಾಡಿ ಇಲ್ಲಿ ತರುವಂಥದ್ದು.
ಆ, ಇಲ್ಲಿ ತರುದು. ಮೊದ್ಲೆಲ್ಲ ಅಲ್ಲಲ್ಲಿ ಹೋಗಿ ದೇವಸ್ಥಾನದಲ್ಲಿ ಮಾಡ್ತಿದ್ದೆವು. ಅಂದ್ರೆ ಈಗ ಅವರಿಗೆ ದೇವಸ್ಥಾನದವರಿಗೆ ಒಳ್ಳೆ ಆಗ್ತದೆ, ಯಾಕಂದ್ರೆ ಅವರಿಗೆ ಇಲ್ಲಿ ಶೆಡ್ ಅದು ಇದೆಲ್ಲ ವ್ಯವಸ್ಥೆ ಮಾಡ್ಬೇಕಂತ ಇಲ್ಲ.
ಹೌದು. ಹಾಗೆ ನೀವು ಅಲ್ಲಿ ರೆಡಿ ಮಾಡಿ ಇಲ್ಲಿ ತಂದು ಫಿಟ್ ಮಾಡುವಂಥದ್ದು.
ಇಲ್ಲಿ ತರುದು. ಹೌದು.
ಏನನಿಸ್ತದೆ ನಿಮಗೆ ಇಷ್ಟು ವರ್ಷದ ಒಂದು ಈ ಕ್ಷೇತ್ರದ ವಾಸ್ತುಶಾಸ್ತ್ರದ ಕೆಲಸ ಮಾಡಿದ ಅನುಭವಗಳ ಬಗ್ಗೆ ಏನನಿಸ್ತದೆ?
ಅನುಭವ ಅಂದ್ರೆ ನಮಗೆ ಹೀಗೆ ಎಲ್ಲರೊಟ್ಟಿಗೆ ಬೆರೆತುಕೊಂಡು ಮತ್ತೆ ವಾಸ್ತುಶಿಲ್ಪಿ ಯಾವ ಥರ ಹೇಳ್ತಾರೆ ಅವರ ಅನು ಅನುಸಾರವಾಗಿ ನಾವು ಹೋಗುದು.
ಮಾಡುವಂಥದ್ದು
ಹಾಗೆ ತೊಂದರೆ ಇಲ್ಲ, ಅವರು ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡಿಕೊಂಡು ಮಾಡ್ತೀವಿ.
ಸಂತೃಪ್ತಿಯಿಂದ ಮಾಡ್ತಾ ಇದ್ದೀರಿ, ತೃಪ್ತಿ ಇದೆ ಮಾಡುವ ಕೆಲಸದಲ್ಲಿ ತೃಪ್ತಿ.
ತೃಪ್ತಿ ಇದೆ, ತೃಪ್ತಿ ಇದೆ, ತೊಂದರೆ ಇಲ್ಲ.
ವಂದನೆಗಳು. ನಿಮ್ಮಿಂದ ಇನ್ನಷ್ಟು ದೇವಾಲಯಗಳು ಕಂಗೊಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಕ್ಷೇತ್ರದ ಮರದ ಕುಸುರಿ ಕೆತ್ತನೆಗಳು ಮತ್ತೆ ಮರದ ಕೆಲಸಗಳನ್ನೆಲ್ಲ ಮಾಡುವವರು ಬಾಲಕೃಷ್ಣ ಆಚಾರ್ಯ ಎಡನೀರು ಅವರು.
ಹಾಂ, ಎಳನೀರು ಎಳನೀರು.
ಎಡನೀರು, ನೀವು ಎಷ್ಟು ವರ್ಷದಿಂದ ಈ ಕ್ಷೇತ್ರದಲ್ಲಿ ಈ ಅಂದ್ರೆ ಮರದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೀರಿ?
ನಾನೊಂದು ಮೂವತ್ತು ವರ್ಷದಿಂದ ಈಚೆ ಮರದ ಕೆಲಸ, ದೇವಸ್ಥಾನದ ಕೆಲಸ,
ಮಾಡ್ತಾ ಇದ್ದೀರಿ. ದೇವಸ್ಥಾನ ಕೆಲಸ ಮಾತ್ರ ಮಾಡುವಂಥದ್ದು
ದೇವಸ್ಥಾನದ ಭೂತಸ್ಥಾನದ ಎಲ್ಲ ಕೆಲಸ ಮಾಡೋದು.
ಕೆಲಸಗಳನ್ನು ಮಾಡ್ತಾರೆ. ಸಾಧಾರಣ ಪ್ರಮುಖವಾಗಿ ಯಾವ ದೇವಸ್ಥಾನಗಳಲ್ಲೆಲ್ಲ ನೀವು ಮರದ ಕೆಲಸ ಮಾಡಿದ್ದೀರಿ?
ಎಳನೀರಿನಲ್ಲಿ ಎಳನೀರು ಮಹಾವಿಷ್ಣು ಕ್ಷೇತ್ರ, ಮತ್ತು ಅಲ್ಲಿ ಶಾಸ್ತಾರ ಕ್ಷೇತ್ರ ಎಳನೀರಿನಲ್ಲಿ ಮೇಲೆ, ಮತ್ತು ಕಾಸರಗೋಡಿನಲ್ಲಿ ಇದು ಇದು ದುರ್ಗ ದುರ್ಗ ಅಲ್ಲ, ಇಲ್ಲಿ ಪಿಲಿಕುಂಜದಲ್ಲಿ ಪಿಲಿಕುಂಜದಲ್ಲಿ ಅಲ್ಲಿ, ಮತ್ತು ಇಲ್ಲಿ ಮಾಡಿದ್ದೇನೆ.
ಎಡನೀರು, ಹಾಂ, ಮಹಾವಿಷ್ಣು ಕ್ಷೇತ್ರ, ಶಾಸ್ತಾರ ಕ್ಷೇತ್ರ, ಹಾಂ ಹಾಂ, ಪಿಲಿಕುಂಜೆ ದೇವಸ್ಥಾನ, ಹಾಂ,
ಇಲ್ಲಿ ಅಂದರೆ ಕಾರ್ ಈ ಈ ಕುದ್ರೋಳಿ ಅಲ್ಲ, ಮಂಗಳೂರಲ್ಲಿ, ಇಲ್ಲಿ ಮಂಗಳೂರಲ್ಲಿ ಮಾಡ್ತಾಯಿದೆ.
ಮಂಗಳೂರಲ್ಲಿ, ಹಾಂ, ಕುತ್ತಾರಲ್ಲಿ ಮಾಡ್ತೀವಿ, ಹಾಂ, ನೀವೇ ಮಾಡ್ತಿರುವಂಥದ್ದು.
ಕುತ್ತಾ ಕುತ್ತಾರು ಕುತ್ತಾರು ಕೊರಗಜ್ಜ. ಹ್ಞೂ, ಹೌದು, ನಮ್ಮ ನಾವೇ ಮಾಡೋದು. ಮತ್ತು ಇಲ್ಲಿ ಈ ಕುರುವೈಲು ಕುರುವೈಲು ದುರ್ಗಾ ಪರಮೇಶ್ವರಿ, ಹಾಂ, ದುರ್ಗಾ ಪರಮೇಶ್ವರಿ.
ಕುರು ದುರ್ಗಾ ಪರಮೇಶ್ವರಿ. ಈಗ ನೀವು ಎಷ್ಟು ವರ್ಷಗಳಿಂದ ಈ ಕೆಲಸವನ್ನು ನೀವು ಪರಂಪರಾಗತವಾಗಿ ಮಾಡುವಂಥದ್ದು? ನೀವು
ಪರಂಪರೆಯಲ್ಲಿ ಹಾಗೆ ಅವರ ಹಾಗೆ ಬರಲಿಲ್ಲ ಬರಲಿಲ್ಲ.
ತಂದೆ ಆ ರೀತಿ ಬಂದಿರುವಂಥದ್ದು ಬರಲಿಲ್ಲ. ನೀವಾಗಿ ಆಸಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದು ಕ್ಷೇತ್ರಗಳ ವಿಶೇಷವಾದಂಥ ಆ ಕೌಶಲಗಳನ್ನು ಅರ್ಥ ಮಾಡಿಕೊಂಡು ಮಾಡ್ತಿರುವಂಥದ್ದು.
ಹೌದು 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 ಹೌದೌದು.
ನಿಮ್ಮ ಜೊತೆ ಎಷ್ಟು ಮಂದಿ ಕೆಲಸಗಾರರಿದ್ದಾರೆ ಈಗ ಸಾಧಾರಣ?
ನಮ್ಮ ಮೊದಲಿತ್ತು, ಈಗ ಕೆಲಸಕ್ಕೆ ಬರುವುದು ಸ್ವಲ್ಪ ಕಡಿಮೆ.
ಕಡಿಮೆ ಆಗಿದೆ, ಎಂಟು ಹತ್ತು ಜನರಿಂದ ಸುಧಾರಿಸ್ತಾ ಇದ್ದೀರಿ.
ಈಗ ಒಂದು ಎಂಟು ಜನ ಇದ್ದಾರೆ. ಹಾಂ, ಹೌದೌದು.
ಇದರ ಜೊತೆ
ಇನ್ನೂ ಇನ್ನೂ ಎರಡು ಮೂರು ಕೆಲಸ ಇಲ್ಲಿ ನಡೀಲಿಕ್ಕುಂಟು. ಇಲ್ಲಿ ಬೋವಿಕಾನದಲ್ಲಿ ಒಂದು ಎರಡು ಮಾಡಲಿಕ್ಕುಂಟು.
ಮಾಡಲಿಕ್ಕಿದ್ದೀರಿ. ಹಾಂ,
ಮತ್ತು ವಿಟ್ಲದಲ್ಲಿ ಬೋಳ್ನಾಡು ಕ್ಷೇತ್ರ, ಬೋಳ್ನಾಡು ಭಗವತಿ.
ಕ್ಷೇತ್ರ, ಹೌದು ಹೌದು. ಈಗ ನೀವು ಮರದ ಕೆಲಸಗಾರರು.
ಹೌದೌದು
ಈಗ ನಮ್ಮಲ್ಲಿ ಏನು ಅಂದರೆ ಮೊದಲನಾಗಿ ಕಾಡುಗಳು ಅಥವಾ ಮರದ ಲಭ್ಯತೆ ಇಲ್ಲ.
ಹೌದೌದು.
ಈಗ ಕ್ಷೇತ್ರ ರಚನೆಗೆಲ್ಲ ಬಹಳ ವಿಶೇಷವಾದ ಮರಗಳೆಲ್ಲ ಬೇಕು.
ಮರಗಳೆಲ್ಲ ಬೇಕು.
ಇದರ ಬಗ್ಗೆ, ಈ ಮರಗಳನ್ನು ಬೆಳೆಸುವಂಥದ್ದು ಮತ್ತೆ ಇದರ ಬಗ್ಗೆ ನೀವೇನು ಹೇಳ್ತೀರಿ?
ಹಾಂ, ಮರಗಳನ್ನು ಬೆಳೆಸುವುದಂದರೆ ಹೇಗೆ, ಈಗ ಈಗ ನಮಗೆ ಸಿಕ್ಕುವುದೆಲ್ಲ ಈ ಫಾರೆಸ್ಟಿಂದ ಹಾಗೆ. ಮತ್ತು ಈ ಊರಿನ ಮರ ಕಡಿಮೆ ಇಲ್ಲ, ಎಲ್ಲ ಒಂದು ನಾಲ್ಕು ಐದು ಫೀಟ್ ಆಗುವ ಎಲ್ಲ ಮುರಿದು ವ್ಯಾಪ ವ್ಯಾಪಾರಿಗಳು ತಗೊಂಡು ಹೋಗ್ತಾರೆ.
ಬೆಳೆಸುವಂಥ ಮರಗಳು ಕಡಿಮೆ, ಬೆಳೆಯುವ ಮೊದಲೇ ಅದನ್ನು ಬಳಸುವಂಥ ಒಂದು ವಿದ್ಯಮಾನ ಇದೆ, ಆರ್ಥಿಕ ಲಾಭದ ದೃಷ್ಟಿಯಿಂದ ಅಥವಾ ಅನಿವಾರ್ಯದ ದೃಷ್ಟಿಯಿಂದಲೂ ಕೂಡ.
ಹೌದೌದು ಹೌದು
ನಾವು ಆದಷ್ಟು ಹೆಚ್ಚೆಚ್ಚು ಮರಗಳನ್ನು ಬೆಳೆಸ್ತಾ ಹೋದರೆ ನಮಗೆ ಮುಂದಕ್ಕೆ ಅದು ಬಾಳಿಕೆ
ಹೌದೌದು. ನಮಗೆ ಈಗ ಕೆಲಸಕ್ಕೆ ಬೇಕಾದ ಮ ಆಗುವ ಮರ ಒಂದು ನೂರು ನೂರೈವತ್ತೈದು ವರ್ಷ ಪ್ರಾಯ ಬೇಕು.
ಪ್ರಾಯ ಬೇಕು, ಒಳ್ಳೆಯದಾಗುತ್ತೆ.
ಆದರೆ ಮರ ಮರ ಒಳ್ಳೆಯದಾಗ್ತದೆ. ಈಗ ನಮಗೆ ಸಿಕ್ಕುವುದೆಲ್ಲ ಒಂದು ಎಂಬತ್ತು ವರ್ಷದ ಈಚೆ ಹಾಗೆ.
ಈಚಿನ ಮರಗಳು.
ಒಳ್ಳೆಯದು ಬಾಲಕೃಷ್ಣಾಚಾರ್ಯರೇ, ನಿಮ್ಮ ಸೇವೆ ನಿರಂತರವಾಗಿ ಎಲ್ಲ ಕಡೆ ಲಭಿಸುವಂತಾಗಲಿ. ನಿಮ್ಮ ಕೈ ಚಳಕದ ಮೂಲಕ ದೇವಾಲಯಗಳ ರೂಪವೇ ಬದಲಾಗುವಂಥದ್ದು, ಅಲ್ಲಿಯ ಆ ಒಂದು ವ್ಯವಸ್ಥೆಗಳೆಲ್ಲ ಏನು ಜನಪ್ರಿಯವಾಗುವಂಥದ್ದು, ಆ ರೀತಿ ಮುಂದುವರಿತು ನಿಮಗೆ ಅಭಿನಂದನೆಗಳು ಬಂದವು. ಅಂತೂ ಈ ಕ್ಷೇತ್ರದ ಪುನರ್ನಿರ್ಮಾಣಗೊಂಡು ಒಟ್ಟು ಈ ನಮ್ಮ ಬೇಳ ಗ್ರಾಮದ ಈ ಒಂದು ಒಳ ಪ್ರದೇಶ, ಸ್ವಲ್ಪ ಒಂದಷ್ಟು ಹಳ್ಳಿ ಪ್ರದೇಶದಲ್ಲಿ ಬಹಳ ವಿಶಾಲವಾಗಿ ಒಂದು ಹಬ್ಬಿರುವಂಥ ದೇವಸ್ಥಾನ. ಬಹುಶಃ ಒಳ ಪ್ರದೇಶದಲ್ಲಿ ಇಷ್ಟೊಂದು ಭವ್ಯವಾದ, ಸುಂದರವಾದ, ಬಹಳ ಪ್ರಾಚೀನವಾದ ಪರಂಪರೆ ಇರುವಂಥ ದೇವಾಲಯಗಳು ನಶಿಸಿ ಇರುವಂಥದ್ದು ಇವತ್ತು ಮತ್ತೆ ಜನರ ಮುಂದೆ ಪ್ರತ್ಯಕ್ಷಗೊಂಡು ಜೀರ್ಣೋದ್ಧಾರಗೊಳ್ತಾ ಇದೆ. ಸನಾತನ ಧರ್ಮವನ್ನು, ಇಲ್ಲಿಯ ನಂಬಿಕೆ, ಪರಂಪರೆಯನ್ನು ಇದನ್ನೆಲ್ಲ ಏನು ಮತ್ತೆ ತಳಹದಿಗೆ ತಂದು ಅದನ್ನು ಮೇಲ್ಮುಖವಾಗಿ ಜನರ ಅಭಿವೃದ್ಧಿಗೆ, ಜನರ ಸು ಕಷ್ಟ ಸುಖಗಳನ್ನು ಏನು ಸುಖವನ್ನು, ಕಷ್ಟವನ್ನು ನಿವಾರಿಸಿ ಸುಖ ಪಡೆಯಲಿಕ್ಕೆ, ಆ ಒಂದು ಭಕ್ತಿಯ ಮೂಲಕ ಆ ಒಂದು ದೇವರ ಅನುಗ್ರಹವನ್ನು ಪಡೆಯಲಿಕ್ಕೆ ಇವತ್ತು ಇಲ್ಲೊಂದು ಏನು ಪುಣ್ಯಪ್ರದವಾದಂತಹ ಒಂದು ಕ್ಷೇತ್ರ ಮತ್ತೆ ಎದ್ದು ನಿಲ್ ನಿಲ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ ಅದರ ಕಾರ್ಯಚಟುವಟಿಕೆಗಳೆಲ್ಲ ಬಹುಶಃ ಪೂರ್ಣಗೊಂಡು ಅದು ಭಕ್ತರ, ಭಜಕರ ಏನು ಪೂರ್ಣ ಆರಾಧನೆಗೆ ಸಿಲುಕುವಂಥ ಸಿಕ್ಕುವ ಸಿ ಲಭಿಸುವಂತಹ ಒಂದು ಕಾಲ ನಮ್ಮ ಈಗ ಮುಂದೆ ಇದೆ. ಇದೆಲ್ಲ ಆಗಬೇಕಿದ್ರೆ ಭಜಕರ, ಭಕ್ತರ, ದಾನಿಗಳೆಲ್ಲರ ನೆರವು ಬೇಕು. ಒಂದಿಬ್ಬರು ಮಾತ್ರ ದಾನಿಗಳು ಅಥವಾ ಕೆಲವರಿಂದ ಮಾತ್ರ ಒಂದು ಕ್ಷೇತ್ರ ನಿರ್ಮಾಣ ಅದು ಆಗ್ಲಿ ಆಗುವಂಥದ್ದಲ್ಲ. ಪ್ರತಿಯೊಬ್ಬರ ಕೊಡುಗೆಯಿಂದ ಕೊಡುಗೆ, ಅವರ ಏನು ಶಕ್ತಿ ಮೀರಿದ ಸೇವಾ ಚಟುವಟಿಕೆಗಳು, ಇದರಿಂದೆಲ್ಲ ಈ ಕ್ಷೇತ್ರ ಇವತ್ತು ಪೂರ್ಣ ಏನು ಬದ ಬದಲಾವಣೆ, ಹೊಸ ಬದಲಾವಣೆಯತ್ತ ಮುನ್ನುಗ್ಗುತ್ತಾ ಇದೆ. ಇಲ್ಲಿ ಮತ್ತೊಂದು ನೆನಪಿಸಬೇಕಾದ್ದು, ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅದೆಷ್ಟೋ ರಾತ್ರಿ ಇಲ್ಲಿ ಸೇವಾ ಚಟುವಟಿಕೆ ಮಾಡಿದಂಥ ಕಾರ್ಯಕರ್ತರು ನಿರಂತರ ರಾತ್ರಿ ಬಂದು ಇಲ್ಲಿ ಸೇವಾ ಚಟುವಟಿಕೆಯನ್ನು ಮಾಡಿ ಈ ಮಟ್ಟಕ್ಕೆ ಕ್ಷೇತ್ರವನ್ನು ಮುನ್ನಡೆಸಿದ್ದಾರೆ. ಈ ಕ್ಷೇತ್ರವನ್ನು ಒಂದು ಒಳ್ಳೆಯ ಉತ್ತಮ ರೀತಿಯ ಒಂದು ಅಭಿವೃದ್ಧಿ, ಸನಾತನ ಧರ್ಮದ ಈ ಸಮಾಜದ ಪರಿವರ್ತನೆಗಾಗಿ ಕ್ಷೇತ್ರ ಬೆಳಗಲಿ, ಈ ಕ್ಷೇತ್ರ ಏನು ಸರ್ವರ ಸುಖಕ್ಕೆ ಕಾರಣ ಆಗಲಿ ಅಂತೇಳಿ ಹಾರೈಸಿಕೊಂಡು Samarasa Suddhi ಈ ವೀಕ್ಷಕರಿಗೆ ಹೇಳುವಂಥದ್ದೊಂದೇ, ದೇವರನ್ನು ನಾವು ಭಕ್ತಿಯಿಂದ ಆರಾಧಿಸೋಣ. ಅದರ ಜೊತೆಗೆ ದೇವರ ಆ ಒಂದು ಅಭಿವೃದ್ಧಿಗೆ, ದೇವರ ಕ್ಷೇತ್ರಗಳ ಅಭಿವೃದ್ಧಿಗೆ ನಾವೆಲ್ಲ ಸನ್ಮನಸ್ಸಿನಿಂದ ಒಗ್ಗಟ್ಟಾಗಿ ಕೈ ಜೋಡಿಸೋಣ ಅಂತ ಹೇಳಿಕೊಂಡು ಹೊಸತೊಂದು ಕಾರ್ಯಕ್ರಮ ಕಾರ್ಯಕ್ರಮದೊಂದಿಗೆ Samarasa Suddhi ಮತ್ತೆ ಜನರ ಮುಂದೆ ಬರಲಿಕ್ಕಿದೆ. ನಿತ್ಯ Samarasa Suddhi ವಾರ್ತೆಗಳಿಗಾಗಿ, ಸುದ್ದಿಗಳಿಗಾಗಿ Samarasa Suddhi ಡಾಟ್ ಕಾಮ್ ನೋಡಿ. ಹಾಗೆ Samarasa Suddhi ಈ ಮಾಸಪತ್ರಿಕೆ ಸಮರಸ ವಾರಿಧಿಯನ್ನು ತಿಂಗಳಿಗೊಮ್ಮೆ ಓದಿ, ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಜೊತೆ ಸಹಕರಿಸಿ. ನಮಸ್ಕಾರ.